ಎನಿವೆ, ಮಳೆಯಲ್ಲೂ ಜೊತೆಯಲ್ಲೂ ನಮ್ ಜೊತೆ ನಿಂತ್ಕೊಂಡು ಈ ಮದ್ವೆ ಮಾಡ್ಕೊಟ್ಟಿದ್ದೀರಾ, ಸೊ thank you. ಅದ್ರಲ್ಲೂ ನೀವಿಲ್ದಿದ್ರೆ ಈ ಮದ್ವೆ ಆಗ್ತಾನೆ ಇರ್ಲಿಲ್ಲ. ಸೊ ತುಂಬಾ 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 thanks.
ನಾವು ಕೈ ಕೊಡೋ ಹುಡುಗ ಅಲ್ಲ ರೀ.
ನಾವು ಅಷ್ಟೆ.
ಹಾಗೆ ಒಂದ್ಸಲ ಕೈ ಹಿಡಿದ್ರೆ ಬಿಡೋ ಮಾತೇ ಇಲ್ಲ.
ನೋಡೋಣ.
ನಿಮಗೆ ಎಷ್ಟು ಖುಷಿ ಆಯ್ತೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಿಜವಾದ ಪ್ರೀತಿ ಗೆಲ್ಬೇಕು ಕಣ್ರಿ.
ನಿಜವಾದ ಪ್ರೀತಿ ಸಿಗೋದು ಅದೃಷ್ಟ ಇರೋರಿಗೆ ಮಾತ್ರ. ಆ ಪ್ರೀತಿ ನಿಜಾನೇ ಆಗಿದ್ರೆ ಗೆದ್ದೆ ಗೆಲ್ಲತ್ತೆ. ಬಾಯ್, ನಂಗೆ ಕೆಲಸ ಇದೆ.
ಹಾಗಿದ್ರೆ ಡೌಟೇ ಇಲ್ಲ, ನನ್ನ ಪ್ರೀತಿ ಗೆದ್ದೇ ಗೆಲ್ಲುತ್ತೆ.
ವಸುದೇವ ಕುಟುಂಬ.